ಹೆಲೋ ಗಾಯ್ಸ್, ಎಲ್ಲ ಹೇಗಿದ್ದೀರಾ? ಅಲ್ಹಮ್ದುಲಿಲ್ಲ, ನಾನು ಗುಡ್ ಗೈಸ್. ಇವತ್ತು ಸ್ಪೆಷಲ್ ಏನಂತ ಹೇಳಿದ್ರೆ, ನಮ್ಮದು ಆ್ಯನಿವರ್ಸರಿದು ಗಿಫ್ಟ್ ಅನ್ಬಾಕ್ಸ್ ಮಾಡುವಂತ. ಜಾಸ್ತಿ ಗಿಫ್ಟ್ ಏನೂ ಇಲ್ಲ ನಮಗೆ. ಅಲ್ಹಮ್ದುಲಿಲ್ಲ, ಮಾಶಾಲ್ಲ, ಬೇ ಓಕೆ, ಇಷ್ಟರಲ್ಲಿ ನಾವು ಅಲ್ಹಮ್ದುಲಿಲ್ಲ ಖುಷಿ ಇದ್ದೇವೆ. ಸೊ ಆದರೂ ನಿಮಗೆ ತೋರಿಸುವ ಹಾಗೆ ಗೈಸ್, ನಿಮಗೆ ತೋರಿಸುವ ಅಂತ ಹೇಳಿ ಅಷ್ಟೇ ವಿಡಿಯೋ ಮಾಡೋದು. ಮಾಶಾಲ್ಲ, ನನಗೆ ತುಂಬಾ ಖುಷಿ ಆಗ್ತುಂಟು. ನಾನು ಎಣಿಸಲೇ ಇಲ್ಲ ಆಯಿತು ಸಲ್ಮಾನ್ ನನಗೆ ಇಷ್ಟು ಸರ್ಪ್ರೈಸ್ ಆಗಿ ಗಿಫ್ಟ್ ಕೊಡ್ತಾರೆ ಅಂತ ಹೇಳಿ. ಯಾಕಂತ ಹೇಳಿದ್ರೆ ಅವರು, ನಾನು ತ್ರೀ ಇಯರ್ಸ್ ಕೂಡ ನಾನೇ ಅವರಿಗೆ ಸರ್ಪ್ರೈಸ್ ಆಗಿ ತುಂಬ ತುಂಬ ಗಿಫ್ಟ್ ಕೊಡ್ತಾ ಇದ್ದದ್ದು. ಬಟ್ ಈ ವರ್ಷ ನನಗೆ ಅವರೇ ಇಷ್ಟು ಗಿಫ್ಟ್ಸ್ ಕೊಟ್ಟಿದ್ದು, ಆ, ಒಂದು ಚೂರು ಕೂಡ ನನಗೆ ಐಡಿಯಾ ಕೂಡ ಇರಲ್ಲ ಇತ್ತು ಕೊಡ್ತಾರಂತ ಹೇಳಿ. ಮಾಷ ತುಂಬಾನೇ ಖುಷಿ ಆಯ್ತು. ಮತ್ತೆ ಕೇಕ್ ಅಂತೂ ಮಾಡಿಸಿದ್ರು. ವಾವ್, ನಿಜ ತುಂಬಾನೇ ಖುಷಿ ಆಯ್ತು ಗೈಸ್. ನೀವು ಕೇಕ್ ನೋಡಿರ್ತೀರಾ, ಅದು ಫೋಟೋಸ್ ಹಾಕಿ ಮಾಡಿದ್ದು. ರಿಯಲಿ ನಂಗೆ ತುಂಬಾನೇ ಖುಷಿ ಆಯ್ತು. ನಂಗೆ ಯಾವುದು ಗಿಫ್ಟ್ ಕೂಡ ಬೇಡ, ಅಷ್ಟು ಖುಷಿ. ಯಾಕಂದ್ರೆ ನನ್ನ ಫೋಟೋ ಎಲ್ಲ ಹಾಕಿ ಮಾಡಿದ್ರಲ್ಲ, ಫಸ್ಟ್ ಟೈಮ್ ನನ್ನ ಲೈಫಲ್ಲಿ. ಸೊ ತುಂಬಾನೇ ಖುಷಿ ಆಯಿತು. Thank you so much. ಮತ್ತೆ ಸಲ್ಮಾನ್ ಅವ್ರದ್ದು ಕೂಡ ನಾನೇ ತೋರಿಸ್ತೇನೆ, ಆ, ನಂದು ಕೂಡ ನಾನೇ ತೋರಿಸ್ತೇನೆ. ಮತ್ತೆ ಸಲ್ಮಾನ್ ಅವರಿಗೂ ನಾನು ಜಾಸ್ತಿ ಅಂತ ಇರಲಿಲ್ಲ, ಶೂ ಮತ್ತು ಚಪ್ಪಲ್ ತಂದೇನೆ ಅಷ್ಟೇ. ಗೈಸ್, ತುಂಬ ತೆಗಿತಾ ಇರ್ತೇವಲ್ಲ ಸುಮ್ಮನೆ, ಯಾಕೆ ಶೋಕಿ ತೋರಿಸಿ ಅಂತ ಆಗ್ಲಿಕ್ಕೆ ಉಂಟು. ಇದು ಅವರ ಇಷ್ಟದಂತೆ ತಂದಿದ್ದವರು, ನನಗೆ ತೆಗಿಬೇಕು ಕೊಡಬೇಕು ಅಂತ ಹೇಳಿ ಅಲ್ಲ, ಅವರ ಅವರದೊಂದು ಮನಸ್ಸಿಗೆ ಆಗಿದ್ದು ನನಗೆ ತೆಗೆದು ಕೊಟ್ಟಿದ್ದಾರೆ ಅಷ್ಟೇ. ಮತ್ತೆ ನಾನು ಹೇಳಿ ಕೇಳಿ ತೆಗೆದು ಕೊಟ್ಟಿದ್ದಲ್ಲ, ನಾನು ಅವರ ಹತ್ರ ಕೇಳುವುದು ಕೂಡ ಇಲ್ಲ. ಹಾಗೆ ಮಾಷ ತುಂಬಾ ಖುಷಿ ಖುಷಿ ಆಯಿತು. Thank you so much. ಹೀಗೇನೆ ಲೈಫ್ ಲಾಂಗ್ ನಿಮ್ಮ ಹತ್ರ ಹೆಚ್ಚು ಹೆಚ್ಚು ದುಡ್ಡಾಗಿ ನನಗೆ ಒಳ್ಳೆ ರೀತಿಯಲ್ಲಿ ನನ್ನ ನೋಡ್ಕೊಳ್ಳಿಕ್ಕೆ ನಿಮಗೆ ಯಾರು ಸಾಕು. ಹಾಗೇನೆ ನನಗೆ ಬೇರೆ ಅಂತ ಆಸೆ ಇಲ್ಲ ಗೈಸ್. ಖುಷಿ ಆಯಿತು, ತುಂಬಾ ಖುಷಿ ಆಯಿತು. ಈಗ ನಾವು ಅನ್ಬಾಕ್ಸ್ ಮಾಡುವ ಅಂತೇಳಿ ಜಾಸ್ತಿ ಮಾತಾಡೋದು ಬೇಡ, ಬನ್ನಿ. ಎಂತ ತಂದಿದ್ದಾರೆ ನೋಡುವ. ಸ್ವಲ್ಪ ಝೂಮ್ ಮಾಡಿ ತೋರಿಸಿ ಅಂತೆ, ನನ್ ನನಗೆ ತೋರಿಸುವುದಲ್ಲ, ತೋರಿಸಿ ಗೈಸ್. ಹೂ ನೋಡಿ ಅಂತ ಗುಲಾಬಿ ತಂದಿದ್ದಾರೆ ಗೈಸ್, ಎಷ್ಟು ಚಂದ ಉಂಟು ಇದು. ಇನ್ನು ವೇಸ್ಟ್ ಆಗ್ತದೆ ನನಗೆ ಇದು. ನನಗೆ ಮತ್ತೆ ಗುಲಾಬಿ ಎಲ್ಲ ಎಂತ ಎಂತ ಹೇಳುದು, ಮುಡಿಯುವುದು ಇಷ್ಟ ಅಲ್ಲ ನನಗೆ. ಇಷ್ಟು ಇದು ತೆಗೆಯುವುದು ಬೇಡ ಅಲ್ಲ, ಇರಲಿ ಹಿಂಗೆ. ಹೇ, ಇದು ಇಲ್ಲಿ ಬಿಚ್ಚುವ ಗೈಸ್. ಎಂತ ಎಂತ ಉಂಟಂತೇಳಿ ನನಗೆ ಫುಲ್ ಮಂಡೆ ಎಲ್ಲ ಹಾಳಾಗಿದೆ. ಬಿಸ್ಮಿಲ್ಲ.
ಇನ್ನೊಂದಾ?
ಎಂತ ಗೈಸ್, ಗಮ್ ಟೇಪೆಲ್ಲ ಹಾಕಿದ್ರು, ತೆಗಿಲೇಬೇಕು. ನೋಡಿ ಗೈಸ್, ನೀವು ಉಗುರಿಟ್ರೆಲ್ಲ ಬೈತೀರಲ್ಲ, ಉಗುರಿಟ್ರೆ ಎಷ್ಟೊಂದು ಲಾಭ ನೋಡಿ. ಹಿಂಗೆಲ್ಲ ಗಮ್ ಟೇಪೆಲ್ಲ ಹಾಕಿದ್ರೆ ತೆಗಿಬೋದು. ಗಮ್ ಟೇಪ್ ಅಂದರೆ ಗೊತ್ತಲ್ಲ, ಗಮ್ ಟೇಪೆಲ್ಲ ಹೇಳುದು ಎಲ್ಲರೂ ಕೂಡ ಗಮ್ ಟೇಪೆ ಮತ್ತೆ ಅಂತ ಹೇಳ್ತಾರೆ. ಇದು ಇಲ್ಲಿ ಇರಲಿ, ನನಗೆ ಬೆಡಕ್ ಹಾಳು ಮಾಡೋದು ಇಷ್ಟ ಇಲ್ಲ, ಹಿಂಗೆ ಇರಲಿ. ಪಚ್ಚೆ ಅಲ್ಲ, ಹಾಳಾಗುತ್ತೆ ತನ್ನಿಗೆ ಹಾಕಿಟ್ರೆ ಅಂತ. Oh oh my god, oh my god, what guys, hazelnut ಅಲ್ಲ, ಆಲ್ಮಂಡ್ ರೋಸ್ಟ್ ನನ್ನ ಫೇವ್ರೆಟ್. ಹೆಸಲ್ನೆಟ್ ಮತ್ತು ಆಲ್ಮಂಡ್ ರೋಸ್ಟ್ ನನಗೆ ತುಂಬಾ ಇಷ್ಟ. ಡೈರಿ ಮಿಲ್ಕ್ ನನಗೆ ಒಂದು ಅಂದರೆ ನಾನು ವ್ಲಾಗಲ್ಲಿ ಹೇಳುದು ಎಂತಕ್ಕಂತ ಹೇಳಿದರೆ, ಯಾರಾದರೂ ಕೊಡುವವರಿದ್ರೆ ಹಿಂಗೆ ಕೊಡಲಿ ಅಂತ. ಮತ್ತು ಇದು ಪ್ಲಾಸ್ಟಿಕ್ ಪೂ ಗೈಸ್, ಇದೆಲ್ಲ ಬೇಕಾಗುತ್ತೆ ಗೈಸ್ ನೆಕ್ಸ್ಟ್ ಎಲ್ಲ ಎಂತ ಯಾರಿಗಾದ್ರೂ ಗಿಫ್ಟ್ ಕೊಡಲಿಕ್ಕಿದ್ರೆ. ಅಲ್ಲ, ಡ್ರೆಸ್ ತನ್ನ ಎಷ್ಟು ಡ್ರೆಸ್ ಇದ್ದರೂ ಕೂಡ ರಾವು ಹೋಗುದಿಲ್ಲ ಗೈಸ್ ಹುಡುಗಿಯರಿಗೆ. ಸೈಡಿಗಿರಲಿ. ಮಾಶಾಲ್ಲ, ತುಂಬಾ ಖುಷಿ ಆಯಿತು ಗೈಸ್. ವಾವ್, ಸೂಪರ್ ಇದೆ.
ವಾವ್, ಕೈ ನೋಡ್ಗ ಕೈ ನೋಡಿ ಗೈಸ್, ಗುಪ್ಪೆ ಗುಪ್ಪೆ ಬಂದಿದ್ದು ಕೈ ಗಾಯ್ಸ್. ಎಷ್ಟು ಚಂದ ಉಂಟು ಡ್ರೆಸ್ ಎಲ್ಲ ಮಾಶಾಲ್ಲ ಗಾಯ್ಸ್. ಪ್ರೈಸ್ ಕೂಡ ತೆಗಿಲಿಲ್ಲ, ಯಾಕಂತ ಹೇಳಿದ್ರೆ ಎಲ್ಲ ಕಾಸ್ಟ್ಲಿ ಡ್ರೆಸ್ ಅಲ್ಲ, ಹೆಂಡತಿಗೆ ಗೊತ್ತಾಗ್ಲಿ ಅಂತ ಹೇಳಿ ಪ್ರೈಸ್ ತೆಗಿಲಿಲ್ಲ. ಇಲ್ಲ ಅಂತ ತೆಗ್ದು ತರ್ತಿದ್ರೇನು. ಹ್ಮ್ ಇದು ಒಳಗೆ ಹಾಕ್ಲಿಕ್ಕೆ ಇನ್ನ ಚಂದ ಉಂಟು ಮಾಶಾಲ್ಲ, ತುಂಬಾನೇ ಖುಷಿ ಆಯ್ತು. Thank you so much
Korean.
guys. ಇದು ಉಂಟಲ್ಲ ಕೊರಿಯನ್ ಡ್ರೆಸ್ ಆಯ್ತಾ, ಕೊರಿಯನ್, ನಾವು ಕೊರಿಯನ್ ಅವರ. ನನಗೆಲ್ಲ ಹೇಳುದು ಕೆಲವರು, ಎಲ್ಲ ಯಾರ ಕಣ್ಣಿಗೆ ತೋರ್ತದೆ ಗೊತ್ತಿಲ್ಲ, ಬೆಳಗ್ಗೆ ಎದ್ದ ತಕ್ಷಣ ಹಿಂಗಿರ್ತೇನಲ್ಲ, ನೇಪಾಳಿ ತರ ತೋರ್ತೆ ಅಂತ ಹೇಳ್ತಾರೆ. ಯಾವ ಆ್ಯಂಗಲಲ್ಲಿ ತೋರ್ತದೆ ಗೊತ್ತಿಲ್ಲ ಗೈಸ್. ಪಲ್ಲು ನೋಡಿ ಹೇಳುದಾ ಮುಖ ನೋಡಿ ಹೇಳುದಾ ಗೊತ್ತಿಲ್ಲ. ಇದು ಮತ್ತೆ ಎಲ್ಲ ಮಡ್ಚುವ, ಹಿಂಗೆ ಹಿಂಗೆ ಇರಲಿ ಸೈಡ್. ಹಾಗೆ ನಮ್ಮದು ಮತ್ತೊಂದು ಬಾಕ್ಸ್ ಗೈಸ್. ಇದರದ್ದು ಪೂ ನೋಡಿ ಅಂತ ಎಷ್ಟು ಚಂದ ಗೈಸ್ ಕಲರ್. ಹಾಗೆ ಇದು ಬ್ಲ್ಯಾಕ್, ಬ್ಲ್ಯಾಕ್ ನನಗೆ ಇಷ್ಟದ ಕಲರು. ಸೊ ಹಾಗೆ ಹಾಗೆ ಓಪನ್ ಮಾಡೋದು. ಎಲ್ಲ ಎಂತ ತಂದಿದ್ರೆ ಗೊತ್ತಿಲ್ಲ. ಇದು ಕೂಡ ದಿನ ದಿನ ಉಂಟು. ಇದು ಎಂತ ಗೈಸ್ ಹಿಂಗೆ ಬಿಚ್ಚು. Oh my god, oh my god, colour super ಉಂಟು ಮಾಶಾಲ್ಲ ಮಾಶಾಲ್ಲ. ಇವತ್ತಂಗಲು ಪರ್ಫ್ಯೂಮ್. ಹಾ ಗೈಸ್, ಹಾ ಕಮ್ಮನೆ ಕಮ್ಮನೆ ಎಂತ ಕಮ್ಮನೆ ಮಾಶಾಲ್ಲ. ನಿಜ ಇದು ಯಾರು ಸೆಲೆಕ್ಟ್ ಮಾಡಿದ್ದು? ಪ್ರಾಮಿಸ್ ಚೆನ್ನಾಗಿದೆ ನಿಜ. ಖಾಲಿ ಮಾಡುದಿಲ್ಲ ಬೇಗಕ್ಕೆ ಆಯ್ತಾ.
Lady special, lady special.
ಹಾ ಪ್ರಾಮಿಸ್ ಚೆನ್ನಾಗಿದೆ, ಸೂಪರ್ ಇದೆ ಕಲರ್, ಸಾರಿ ಸ್ಮೆಲ್. ಆ ಪೂ ಎಷ್ಟು ಪೂ ಕೊಡ್ತೆ ಮಾರೆ ನೀ ನನಗೆ, ನಿಜ ಖುಷಿ ಆಯಿತು. Thank you so much. ನನಗೆ ನಿಜ ಆ ಖುಷಿಯಲ್ಲಿ ಏನೇನೆಲ್ಲ ಆಗ್ತಾ ಉಂಟು, ಪ್ರಾಮಿಸ್ ತುಂಬಾನೇ ಖುಷಿ ಆಗ್ತಾ ಉಂಟು. Thank you so much. Oh my god, oh my god, ಎಲ್ಲ dress colours ಎಲ್ಲ ಸೂಪರ್ ಉಂಡ್ಯಾ.
Korea material material
wow, material ಎಷ್ಟು ಚೆನ್ನಾಗಿದೆ ಅಂತ ಹೇಳಿದ್ರೆ.
work ನೋಕದು
ವಾವ್ ಗೈಸ್, ನೋಡಿ ಅಂತೆ ಎಷ್ಟು ಚೆನ್ನಾಗಿದೆ ಗೈಸ್. ಇದೆಲ್ಲ ನಾನು ನನಗೇನು ಶೂಟೆಲ್ಲ ಇದೆ ನೆಕ್ಸ್ಟ್ ಅಲ್ಲ ಇನ್ಶಾಲ್ಲ, ಆವಾಗೆಲ್ಲವೂ ನಾನು ಹಾಕಿ ನಾನು ನಿಮಗೆ ತೋರಿಸ್ತೇನೆ. ಓಕೆ, ಹಿಂಗೆ ಇದೆ ಬ್ಯಾಗ್, ಕಲರ್ ಕೂಡ ಚೆನ್ನಾಗಿದೆ ಗೈಸ್. ಸೊ ವಾವ್ ಗೈಸ್, ಅದರದ್ದು ಪ್ಯಾಂಟ್ ನೋಡಿ ಅಂತೆ ಗೈಸ್.
ತೊಟ್ಟೆಂಗ್ ಬಿಡಲೆ.
ಯಪ್ಪ ಬೇಡಿ ಬೇಡಿ
Skin complete Korean.
guys. Korean pant guys. ಇನ್ನು ಇನ್ನು ಮಾಡೆಲ್ ಆಗುದೇ ಬಾಕಿ, ಇನ್ನೆಂತ ಉಂಟು ಮಾಡ್ಲಿಂಗ್ ಮಾಡುದೆ ಉರಿ. ಇನ್ನು ತುಂಬ ಜನರಿಗೆ ಉರ್ದು ಹೇಳ್ಬೋದು, ಎಂತ ನೀನು ಹೀಗೆ ಮಿಡುಕುದು, ನೀನು ಫಸ್ಟ್ ಕಂಡಿದ್ದು ದುನಿಯಾದಲ್ಲಿ ಅಂತ. ನನ್ನ ಗಂಡ ನನಗೆ ಎಂತ ಸಣ್ಣದು ಎಂತ ಕೊಟ್ಟರು ಕೂಡ ಖುಷಿ. ಅಯ್ಯೋ ಎಷ್ಟು ಚಾಕ್ಲೇಟ್ ಮಾರ್ರೆ, ರೋಸ್ಟೆಡ್ ಆಲ್ಮಂಡೇ ತಂದಿದ್ರು ಎರಡು ಕೂಡ. ನೀವು ಹೇಳಲಿಕ್ಕೆ ಆಗಲಿಲ್ಲ, ಹೆಸಲ್ನಟ್ ಅಂತ ಹೇಳ್ತಿದ್ದೆ.
Avail not available.
Thank you. ನೋಡಿ ಬಾಬಾ ಗೈಸ್ ನೋಡಿ, ಇದು ಕವರ್ ತುಂಬ ಚೆನ್ನಾಗಿದೆ. ಇವರು ಇದೆಲ್ಲ ಎಲ್ಲಿಂದ ತಂದಿದ್ದು ನೀವು? ನಿಮಗೆ ನಿಜ ಹೇಳ್ತೇನೆ, ನಿಮ್ಗೆ ಇದೆಲ್ಲ ಯಾರು ಐಡಿಯಾ ಹೇಳಿ ಕೊಟ್ಟಿದ್ದು? ನಿಮ್ಮದು ನೋಡಬೇಕು ಸ್ವಲ್ಪ, ಈಗ ಚೆಕ್ ಮಾಡಬೇಕು ಎಂತೆಲ್ಲ ಯಾರ ಜೊತೆ ಎಲ್ಲ ಪ್ಲ್ಯಾನ್ ಮಾಡಿ ಇದೆಂತ. ಬನ್ನಿಯಣ್ಣ.
ಹ್ಞೂ, ಚಡ್ಡಿ ಬನಿಯನ್.
ಯಾರಿಗೆ? ನನಗೆ
ಹ್ಞೂ, ಹೋಗಲಿ ಹೋಗಲಿ, ಅದನ್ನ ಹರಿಲಿಕ್ಕೇನೆ ಅಂತ ಹಾಕಿದ್ದಲ್ಲ.
ಪರ್ಮಿತ್ತು ಇಕ್ಕಟ್ಟಲ್ಲೇ ಬೇಂಡಲ್ಲೇ, ಬಟ್ ಪೈಸೆ ಕೊಡ್ತಿರಲಿಲ್ಲ ವೇಷ್
ನಂದದೆಲ್ಲ ಕಟ್ ಹಾಕಡಿ.
ಇಕ್ಕಟ್ ನಾನು ಇಕ್ಕಟ್ ಬೇಬಿ ಮುಂಡದೆ ಎಂದು ಮುಂಡಂಡೆ ನಾ ಕಟ್ಟಲ್ಲ ಕೊಕೊಂಡು
ಬೇಡ, ವಾಯ್ಸ್ ಎಲ್ಲ ಇರಂಡ. ವಾಯ್ಸ್ ಮ್ಯೂಟ್ ಹಾಕು.
ಮುಂಡದೆ baby.
ಅದರ ಡ್ರೆಸ್ ನೋಕು,
Wow, this is really nice.
ಕೈ ನೋಕಾದ್ರು.
Oh my god, oh my god, colours ಎಲ್ಲ ಸೂಪರ್ ಉಂಟುಪಾ.
ಅದರ ಮೆಟೀರಿಯಲ್ ನೋಕು, ಅದರ ಮೆಟೀರಿಯಲ್ ನೋಕು.
ಓ ಸೂಪರ್ ಇದು guys,
ಬಲ್ಕುಲ್.
thank you. Finally finally ಇಷ್ಟೇ ನಾನು ನೀವು ತಂದಿದ್ದು?
ಹ್ಞೂ, ಇನ್ನೆಷ್ಟು?
ಹಾಗೆ ಎಲ್ಲ ಕೇಳಿದ್ದು. ನನಗೆ ಅಲ್ಲಿ ಕೊಡುವಾಗ ಸ್ವಲ್ಪ ಜಾಸ್ತಿ ಇದ್ದಾಗಿತ್ತು
ಅದು ನಾನು ನಿನ್ನದು ಸೇರಿ, ನಂದು ಸೇರಿ.
ನನಗೆ. ಓ ಜೀನ್ಸ್ ಎಷ್ಟು ಗೈಸ್, ನನ್ನ ಗಂಡ ನನಗೆ ಜೀನ್ಸ್ ತೆಗೆದು ಕೊಡುದು ಮಾರ್ರೆ.
ಅದು ಜೀನ್ಸ್ ಅಲ್ಲ.
ಮತ್ತೆಂತ ನನಗೆ ಅಬ್ಬ ಇದ ನಿಜ ನನಗೆ ಟೆನ್ಷನ್ ಆಯಿತು. ಲಂಗವ ಎಂಥದ್ದು ಅನ್ನ, ನನಗೆ ಸೊಂಟ ಆಗ್ತದ ಇದು?
ಎಲ್ಲ ಆಗ್ತದೆ, ಆಗಲಿಲ್ಲ ಅಂದರೆ ವಾಪಸ್. ಅದು ಎಲಾಸ್ಟಿಕ್, ಅದು ಎಲಾಸ್ಟಿಕ್ ಫುಲ್
ತುಂಬ ಟೈಟ್ ಆಗ್ಬೋದು ಪ್ರಾಮಿಸ್. ನೇರ ಅವಲ್ಲೇ ಚೊಮ್ಮೆ ಫಿಟ್ ಅವರು.
ಫಿಟ್ ಹೆಂಗೆ ಎಕ್ಸ್ಚೇಂಜ್ ಹಾಕ.
ಎಕ್ಸೆಲ್ ಅಲ್ಲ, ನನಗೆ ಡಬಲ್ ಎಕ್ಸೆಲ್ ಬೇಕು ಇದರಲ್ಲಿ, ಆಯ್ತಾ?
ಹ್ಞೂ, ಅದು ಕೊಟ್ಟರೆ ಆಯ್ತು,
ಅಲ್ಲ, ನನ್ನದು ಡ್ರೆಸ್ ಸೈಜ್ ಎಲ್ ಎಲ್ ಇಲ್ಲಂದ್ರೆ ಎಕ್ಸೆಲ್, ಬಟ್ ಇದು ತುಂಬ
ಪರವಾಗಿಲ್ಲ. ನಾಡಿದ್ದು ನಾಡಿದ್ದು ಹೋಗುವಾಗ ಇದು ರಿಟರ್ನ್ ಮಾಡಿದರೆ ಆಯಿತು.
ಸೊಂಟ ಆಗಲ್ಲ ನೋಡಿ
ಕಲರ್ ಚೆನ್ನಾಗಿದೆ ಅಲ್ಲ?
ಇದೇ.
ಅದರ ಅದಕ್ಕೊಂದು ಕೊರಿಯನ್ ಶರ್ಟ್ ನೋಕು, ಮೆಟೀರಿಯಲ್ ನೋಕು, ಎದುರು ನೋಕು, ಖಾಲಿ ವರ್ಕ್.
ಓ ಮೈ ನೀನು ಫುಲ್ ಮಾಡ್ಲಿಂಗ್.
ಹ್ಞೂ, ನೀ ಕಂಪ್ಲೀಟ್ ಕೊರಿಯನ್ ಅವನು. ನಾನು ಕಾನ್ ಎಡ್ತದೆ ಎಲ್ಲದ್ರ ಮೆಟೀರಿಯಲ್ ನೋಕು, ಒರೇ ஒரு ಮೆಟೀರಿಯಲ್ ಆಟ ಕೊಟ್ಟಿಲ್ಲ. ಹ್ಞೂ,
Thank you so much. ನನಗೆ ಇಷ್ಟೊಂದು ಇಷ್ಟ ಆಗಿದ್ದು ಕಲರ್.
ಅದು ಕಲರ್ ಕಲರ್ ಇಷ್ಟ ಆಗಿದೆ ನನಗೆ.
ಕಲರ್ ನಂಗೆ ಚಂದ ಕಂಡು
ಹ್ಞೂ, ಅದು ವೈಟ್ ಕ ಅಲ್ಲಿ ಹೈಲೈಟ್ ಕಾಂಡ ಮ್ಯಾ ಕಲರ್ ಸ್ಕಿನ್ ಟೋನ್.
ಶಂದ್ರ ಬತ್ರಿಗಿದೆ
ಕೇದು ಬೇನಿಡ ಅದು ಬ್ಲ್ಯಾಕ್ ಪ್ಯಾಂಟಿಗೂ ಅದಿಡ ನಲ್ಲ ಮ್ಯಾಚ್ ಕೊರಿಯನ್ ಪ್ಯಾಂಟ್ ಅದು.
ಹತ್ರ ಕಂಡು. ಹಾಗೆ ಗೈಸ್, ಫೈನಲಿ ಗೈಸ್, ನಿಜ ಹೇಳ್ತೇನೆ, ಕಬಟಲ್ಲಿ ಜಾಗ ಇಲ್ಲ. ಆ ಕಡೆ ರೂಮಲ್ಲಿ ನಾನಿನ್ನು ಕಟೀಲ್ ಮತ್ತೆ ಕೆಡಿಕೆ ತರಲಿಲ್ಲ, ಕಟೀಲ್ ಅದ್ರ ಅಡಿಗೆ ಹಾಕುವ ಅಂತ ಹೇಳಿದ್ರೆ. ನನಗೆ ಎಂತಕ್ಕೆ ಇಷ್ಟು ತೆಗೆದು ಕೊಟ್ಟಿದ್ರಂತ ಆಗ್ತಾ ಉಂಟು ನಿಜ. ನಾನು ಹೇಳಿದ್ದೆ ಡ್ರೆಸ್ ಎಲ್ಲ ತೆಗಿಬೇಡಿ ಜಾಸ್ತಿ ಅಂತ. ಲಾಸ್ಟ್ ಟೈಮ್ ಹೇಳ್ತಾ ಇದ್ರು ತೆಗಿಲಿಕ್ಕೆ ಹೋಗ್ಬೇಕು ಡ್ರೆಸ್ ಎಲ್ಲ ಅಂತ. ಕಬಟಲ್ಲಿ ಜಾಗ ಇಲ್ಲ ಗೈಸ್, ಕಬಟ್ ಫುಲ್ ಆಗಿದೆ. ಅಲ್ಲ ಅಮ್ಮನ ಮೇಲೆ ಅದು ಕಬಟ್ ಫುಲ್ ಆಗಿದೆ. ಒಂದು ಕಬಟ್ ತೆಗಿಬೇಕು ಇನ್ಶಾಲ್ಲ. ಒಂದು ಶಂಜನ್ಗೆ ಅಂತೇಳಿ ತೆಗೆಯೋದು, ಡಬಲ್ ಡೋರ್ ಇದು. ಅದರಲ್ಲಿ ಒಂದು ಒಂದು ಸೈಡ್ ನನಗೆ, ಒಂದು ಸೈಡ್ ಅವಳಿಗೆ. ಗೈಸ್, ಸಲ್ಮಾನ್ ಅವ್ರದ್ದು ಶೂ. ಸಲ್ಮಾನ್ ಅವ್ರಿಗೆ ಎಷ್ಟು ಶೂ ಗೈಸ್, ಅವ್ರಿಗೆ ಶೂದು ಕಲೆಕ್ಷನ್ಸ್ ಇಷ್ಟ.
ಹ್ಞೂ thank you.
This is your chappal.
This is ಇದು ಬ್ಲಾಗ್ ಚೆಲ್, ಬ್ಲಾಗ್ ಹಾಕಿ ಸಂಸ, ಬ್ಲಾಗ್ ಹಾಕಿಡಿ.
ಹೆಂಗ ಜಾರ್ಬಾ ಅದ್ರಲ್ಲಿ ವ್ಲಾಗ್ ಹಾಕ್ಡಿ.
ಚೆಲ್ಲ. ಹ್ಞೂ ಕ್ಯಾಮರಾ ನೋಕಿತ್ ಪಲ್ಕರಿ. ಹಾಂ, ಮತ್ತೆ ಹೇ ಹೇಗಿದ್ರೆ ಕೇಳು. ನೀನು ನಾಟಕ ಹಾಕೋ ಸರಿ ಚೆಲ್ಲೋನು ಚೆಲ್ಲೆಂಗೆ ನಾನು ಇಡ್ರೆ.
ಆಯ್ತು, ಹೇಳ್ಕೊರು, ಒಳ್ಳೆ ಹೇಳ್ಕೊರು. ಸಣ್ಣ ಸಣ್ಣ ಆದ್ರೆ ಉಮ್ಮ ಮರ ತಿಂದ್ರು.
ಉಕ್ಕು ದಿಂಡು ಬುಟ್ಟು ತಿನ್ನುಂಟುಲ್ಲ ರೆಡಿ ಏನೋ ತಿನ್ನುಂಟುಲ್ಲ.
ಹ್ಮ್
ಪೋ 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 ರಪಕ್ಕ ಎಂಡಕ್ಕೆ ಹೆಂಗೆಂಡಕ್ಕೆ.
ಗೈಸ್, ಫೈನಲಿ ತುಂಬ ತುಂಬ ತುಂಬಾನೇ ಖುಷಿ ಆಯಿತು. Thank you so much. ಹೀಗೇನೆ ಲೈಫ್ ಲಾಂಗ್ ಚೆನ್ನಾಗಿದ್ರೆ ತುಂಬಾನೇ ಖುಷಿ. ಏನಂತ ಹೇಳಿದ್ರೆ ಯಾರು ಕೂಡ ಏನು ಬ್ಯಾಡಾಗಿ ಯಾರಿಗೂ ಬಯಸ್ಲಿಕ್ಕೆ ಹೋಗಬೇಡಿ, ಮತ್ತೆ ಎಂಥದ್ದು ಹೇಳಲಿಕ್ಕೆ ಹೋಗಬೇಡಿ. ಮಾಷಾಲ್ಲ ಅಂತ ಹೇಳಿ ಎಲ್ಲರೂ. ಇನ್ಶಾಲ್ಲ ನಿಮ್ಮ ನಿಮಗೂ ಕೂಡ ಹೀಗೇನೆ ಹ್ಯಾಪಿನೆಸ್ ಸಿಗಲಿ. ಸಣ್ಣ ಸಣ್ಣ ಒಂದು ಚಾಕ್ಲೇಟ್ ತಂದು ಕೊಟ್ಟರು ಕೂಡ ಅದು ಗಿಫ್ಟೇ ನಮಗೆ. ನಮ್ಮ ಹಸ್ಬೆಂಡ್ ನಮಗೆ ಏನು ತೆಗೆದು ಕೊಟ್ಟರು ಕೂಡ ಅದು ಗಿಫ್ಟೇ ನಮಗೆ. ಅದು ಬೇಕು, ಇದು ಬೇಕು, ಅಲ್ಲಿ ಕರ್ಕೊಂಡು ಹೋಗ್ಬೇಕು, ಇಲ್ಲಿ ಕರ್ಕೊಂಡು ಹೋಗ್ಬೇಕು, ಅದು ಏನು ಆಸೆ ಇಲ್ಲ. ಮತ್ತೆ ನಾವು ಆ ಥರ ಟಾರ್ಚರ್ ಮಾಡಲು ಕೂಡ ಬಾರ್ದು. ಅವರು ಪಾಪ ದುಡ್ದು ನಮಗೋಸ್ಕರನೆಲ್ಲ ಕಷ್ಟಪಟ್ಟು ದುಡಿಯೋದು. ಸೊ ಹಾಗಿರುವಾಗ ನಾವು ನಮಗೆ ಯಾವುದ್ರಲ್ಲಿ ಖುಷಿ ಇಡ್ತಾರೆ ನಾವು ಅದರಲ್ಲಿನೇ ಹ್ಯಾಪಿಯಾಗಿರ್ಬೇಕು. ಅಲ್ಹಮ್ದುಲಿಲ್ಲ. ಹೇಗೆ ಜೀವನ ಹೋಗ್ತಾ ಉಂಟು ಹಾಗೇನೆ. ಆದರೆ ನಮಗೆ ಕೆಟ್ಟದ್ದು ಆಗ್ತದೆ ಅಂತ ಹೇಳುವಾಗ ಸ್ವಲ್ಪ ಒಳ್ಳೇದು ಆಗ್ಲಿಕ್ಕೆ ನಾವು ನೋಡಬೇಕು. ಒಳ್ಳೇದೇ ನಾವು ಇದು ಮಾಡ್ಕೊಂಡು ಹೋಗ್ಬೇಕು. ಮುಂದೆ ನೆಕ್ಸ್ಟ್ ಹೇಗೆ ಏನು ಮಾಡಿದ್ರೆ ನಾವು ಹೇಗೆ ಖುಷಿಯಾಗಿರ್ಬೋದು, ಸೊ ಅದು ನಾವು ಥಿಂಕ್ ಮಾಡ್ತಾ ಹೋಗ್ಬೇಕು. ನಾವು ಬೇರೆಯವ್ರದ್ದು ನೋಡ್ಕೊಂಡು ಕೂತ್ಕೊಳ್ಳೋದು, ಬೇರೆಯವ್ರ ಬಗ್ಗೆ ಕೆಟ್ಟದಾಗಿನೇ ಥಿಂಕ್ ಮಾಡ್ತಿರೋದು, ಬೇರೆಯವ್ರ ಬಗ್ಗೆ ಕೆಟ್ಟದಾಗಿ ಹೇಳ್ತಾ ಇರೋದು, ಬೇರೆಯವ್ರದ್ದು ಅವಳ ಗಂಡ ಹಾಗೆ ಇವಳ ಹೆಂಡತಿ ಹಾಗೆ, ಸೊ ಅದೆಲ್ಲ ನಮಗೆ ಬೇಡ. ಈಗ ಹೇಳುದು ಗಂಡ ಹೆಂಡತಿಯನ್ನು ಇಟ್ಕೊಂಡು ದುಡ್ಡು ಮಾಡ್ತಾ ಇದ್ದಾನೆ, ಸೊ ಇವಳು ಇಷ್ಟು ಕೀಳಾಗಿದ್ದು ವಿಡಿಯೋ ಮಾಡ್ಕೊಂಡು ದುಡ್ಡು ಮಾಡ್ತಾಳೆ, ಸೊ ಹಾಗೆಲ್ಲ ನೀವು ಥಿಂಕ್ ಮಾಡ್ಲಿಕ್ಕೆ ಹೋಗ್ಬೇಡಿ. ನಮ್ಮದು ಏನು ಉಂಟು ಸೊ ಅದು ನಮಗೆ ನಮ್ಮ ಅಲ್ಲಾನಿಗೆ ಗೊತ್ತುಂಟು. ಸೊ ಹಾಗೆ ನಾವು ಇದು ಮಾಡ್ತೀವಿ. ನಮಗೆ ಯಾವುದೇ ರೀತಿಯ ಒಂದು ಜಾಲಿ ಮಾಡಬೇಕು ಅಲ್ಲ, ನಾವು ವಿಡಿಯೋಸ್ ಮಾಡೋದ್ರಿಂದ ನಮಗೆ ಬೇರೆ ಅವ್ರದ್ದು ಗಂಡಸರು ಕಾಂಟ್ಯಾಕ್ಟ್ ಮಾಡಬೇಕು, ಗಂಡಸರ ಜೊತೆ ಜಾಲಿ ಮಾಡಬೇಕು. ಸೊ ಆ ಥರದ ಇಂಟೆನ್ಷನ್ ನಮ್ಗೆ ಯಾವುದು ಕೂಡ ಇಲ್ಲ. ಅಲ್ಹಮ್ದುಲಿಲ್ಲ, ನನ್ನ ನನ್ನ ಗಂಡ ಹೇಗಿದ್ದಾರೆ ಅಂತ ನಿಮ್ಗೆ ಗೊತ್ತಿರ್ಬೋದು. ಸೊ ಹಾಗಿರುವಾಗ ನಮ್ಗೆ ಯಾರು ಯಾರು ಬೇಕಾಗಿಲ್ಲ. ನಾವು ವಿಡಿಯೋಸ್ ಮಾಡೋದು ನಮ್ಮದು ಒಂದು ರೀಚ್ ಆಗಲಿ ಜನರಿಗೆ, ನಮಗೆ ವ್ಯೂಸ್ ಆಗಲಿ, ನಮಗೆ ಅದು ಅದರಿಂದ ಒಂದು ಪೇಮೆಂಟ್ ಬರಲಿ, ನಮ್ಮದೊಂದು ಜಾಬ್ ಆಗಿರುತ್ತೆ. ಸೊ ನಾವು ಯಾವ ಯಾವ ರೀತಿ ಯಾವ ರೀತಿಯ ಚಟ ತೀರಿಸ್ಲಿಕ್ಕಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಬಂದಿರೋದು. ಸೊ ಹಾಗಿರುವಾಗ ನೀವು ಕೆಟ್ಟದಾಗಿ ಇದು ಮಾಡಬೇಡಿ. ನನ್ನ ಗಂಡ ಕೂಡ ರಾತ್ರಿ ಹಗಲು ದುಡ್ಡೇ ನಮಗೆ ತಂದು ಹಾಕುದು ಹೊಟ್ಟೆಗೆ. ನಾನು ಯೂಟ್ಯೂಬ್ ಮಾಡ್ತೇನೆ, ಇನ್ಸ್ಟಾಗ್ರಾಮ್ ಮಾಡ್ತೇನೆ, ಅಲ್ಲ ರೀಲ್ಸ್ ಮಾಡ್ತೇನೆ ಅಂತ ಹೇಳಿದ ತಕ್ಷಣ ನನಗೆ ದುಡ್ಡು ಬರುವುದಿಲ್ಲ. ನಾನು ಅಷ್ಟೇ ಕಷ್ಟಪಡ್ತೇನೆ. ನನ್ನ ಸಣ್ಣ ಒಂದು ಚಿಕ್ಕ ಮಗುವನ್ನು ಇಟ್ಕೊಂಡು ನಾನು ಸ್ಟಾರ್ಟ್ ಮಾಡಿದ್ದೇನೆ. ಅಲ್ಹಮ್ದುಲಿಲ್ಲ, ಮಾಶಾಲ್ಲ, ಕಷ್ಟಪಟ್ಟೆ ನಾನು ವಿಡಿಯೋಸ್ ಮಾಡಿ ಮಾಡಿ ಅಲ್ಹಮ್ದುಲಿಲ್ಲ ಇವಾಗ ಇದ್ದೇನೆ ಇಷ್ಟ ತನಕ ಮಾಡ್ತಾ. ಇನ್ಶಾಲ್ಲ ಇನ್ನೂ ಒಳ್ಳೆ ಒಳ್ಳೆ ಕಂಟೆಂಟ್ ಮಾಡಬೇಕಂತ ಇದ್ದೇನೆ. ಇನ್ಶಾಲ್ಲ ನೀವು ಕೂಡ ಸಪೋರ್ಟ್ ಮಾಡಿ. ಆದಷ್ಟು ಬೇಗ ನಮ್ಮದು ಕನ್ನಡ ಆಲ್ಬಮ್ ಸಾಂಗ್ ಕೂಡ ರಿಲೀಸ್ ಆಗ್ಲಿಕ್ಕುಂಟು. ಈಗ ನಾನು ಹೇಳ್ತಾ ಇರೋದು ಮತ್ತೆ ಬರ್ಬೋದು ವಿಡಿಯೋ, ಅದಕ್ಕಿಂತ ಮುಂಚೆನೇ ರಿಲೀಸ್ ಆಗ್ಬೋದು. ಇನ್ಶಾಲ್ಲ ನೀವು ನನ್ನ ವಿಡಿಯೋ ಬೇಗ ಬಂದರೆ ಅದಕ್ಕೆ ನೀವು ಸಪೋರ್ಟ್ ಮಾಡಿ ನನ್ನ ಕನ್ನಡ ಆಲ್ಬಮ್ ಸಾಂಗ್ಗೆ ಆದಷ್ಟು. ಹಾಗೆಯೇ ಇನ್ನು ಮುಂದೆ ಮುಂದೆ ನಾವು ಮಲಯಾಳಂದಲ್ಲಿ, ಬ್ಯಾರಿಯಲ್ಲಿ, ಹಿಂದಿಯಲ್ಲಿ ಎಲ್ಲವೂ ಶಾರ್ಟ್ ಫಿಲ್ಮು ಮತ್ತು ಆಲ್ಬಮ್ ಎಲ್ಲವೂ ಕೂಡ ನಾನು, ನನ್ನ ಹಸ್ಬೆಂಡ್ ಮತ್ತು ಬೇರೆ ಯಾರು ನನಗೆ ಒಳ್ಳೆ ಕಂಟೆಂಟ್ ಸಿಗ್ತಾರೆ ಅವ್ರ ಜೊತೆ ನಾನು ಮಾಡ್ತೇನೆ ಇನ್ಶಾಲ್ಲ. ಹಾಗಂತ ನೀವು ಅವರಿಗೆ ನನ್ನನ್ನು ಕಮ್ ಇದು ಮಾಡೋದು, ಕಟ್ಟಿಕೊಡೋದು ಹಾಗೆಲ್ಲ ಮಾಡ್ಲಿಕ್ಕೆ ಹೋಗಬೇಡಿ. ಗಂಡ ಗಂಡನೇ ಯಾವತ್ತಿದ್ರು, ಅವರು ಏನಿದ್ರು ನಮಗೊಂದು ಬ್ರದರು ಅಲ್ಲ, ನನ್ನ ಒಂದು ಏನು ಹೇಳ್ತಾರೆ, ಒಂದು ಆ್ಯಕ್ಟ್ ಮಾಡ್ತಾರಲ್ಲ, ಸೊ ಹಾಗೆ ನಾವು ತಿಳ್ಕೊಳ್ತೇವೆ. ನಮಗೊಂದು ಕೆಲಸ ಕೊಡುವಂಥ ಒಂದು ಎಂತ ನಮ್ಮ ಒಂದು ಓನರ್ ಹಾಗೆಲ್ಲ ನಾವು ಥಿಂಕ್ ಮಾಡ್ತೇವೆ. ಸೊ ನೀವು ಹಾಗೆಲ್ಲ ಏನು ಥಿಂಕ್ ಮಾಡಲಿಕ್ಕೆ ಹೋಗಬೇಡಿ ಇನ್ಶಾ ಅಲ್ಲಾ. ನೀವು ಆದಷ್ಟು ಸಪೋರ್ಟ್ ಮಾಡಿ, ಒಳ್ಳೆ ರೀತಿಯಲ್ಲಿ ಹೇಳಲಿಕ್ಕೆ ಆದರೆ ಒಳ್ಳೇದು ಏನಾದರೂ ಕಮೆಂಟ್ ಮಾಡಿ, ಇಲ್ಲ ಅಂತ ಹೇಳಿದರೆ ಸುಮ್ಮನೆ ಇರಿ, ನೋಡಿಕೊಂಡು ನೋಡಿ ನೋಡದೆ ಹಾಗೆ ಸುಮ್ಮನೆ ಇರಿ. ಇಲ್ಲ ನನ್ನ ಚಾನಲ್ ನೋಡಲಿಕ್ಕೇ ಹೋಗಬೇಡಿ. ನನಗೆ ಒಳ್ಳೆಯವರು ಒಂದು ಹತ್ತು ಜನ ಹತ್ತು ಜನ ಸಪೋರ್ಟ್ ಮಾಡಿದರೆ ಸಾಕು, ಅಷ್ಟೇ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮತ್ತು ನನ್ನ ಗಂಡ ನನ್ನನ್ನು ಇಟ್ಕೊಂಡು ದುಡ್ಡು ಮಾಡ್ತಾ ಇಲ್ಲ. ಸೊ ಅವನು ನಿಮಗೆ ಇಲ್ಲಿ ಆ ಊರಿ ಊರಲ್ಲಿರೋರಿಗೆ ಗೊತ್ತುಂಟು, ನಮ್ಮ ಮತ್ತು ಇಲ್ಲಿದ್ದವ್ರಿಗೆ ಗೊತ್ತಿರ್ಬೋದು. ರಾತ್ರಿ ಹಗಲು ದುಡ್ಡು ತಂದು ಅವನು ಕಷ್ಟಪಟ್ಟ ದುಡ್ಡಲ್ಲಿ ನಾವು ತಿಂತಾ ನಾವು ಈ ಥರ ಎಲ್ಲ ಸೆಲೆಬ್ರೇಷನ್ ಮಾಡ್ತಾ ಇದ್ದೇವೆ. ಸೊ ನನಗೆ ಬರುವುದು ಪೇಮೆಂಟ್ ಅದು ಎಂತ ಮಾಡ್ತೇನೆ ಅಲ್ಲ ಬರ್ತಾ ಉಂಟಾ ಇಲ್ವಾ ಅದು ಯಾವುದು ಕೂಡ ನಿಮಗೆ ಸರಿಯಾಗಿ ಗೊತ್ತಿಲ್ಲ. ಸೊ ಆದರೂ ಸುಮ್ಮ ಸುಮ್ಮನೆ ಬಂದ್ಬಿಟ್ಟು ಏನೆಲ್ಲ ಮಾತಾಡ್ತೀರ, ಇಷ್ಟು ಫೇಕ್ ಅಕೌಂಟ್ ಮಾಡಿ ಬರ್ತೀರಾ ಅಂತ ಹೇಳಿದರೆ ಅಷ್ಟೊಂದು ನೀವು ಪುರ್ಸೋತ್ತಲ್ಲಿ ಇರ್ತೀರಾ. ನಮಗೆ ಅಷ್ಟು ಕೂಡ ಟೈಮಿಂಗ್ಸ್ ಟೈಮ್ ಇದ್ರೂ ಕೂಡ ನಾವು ಮಲಗ್ತೀವಿ, ನಾವು ರೆಸ್ಟ್ ತಗೊಳ್ತೇವೆ. ಸೊ ಆ ಥರ ಕೆಲಸ ಮಾಡ್ಲಿಕ್ಕೆ ಹೋಗುದಿಲ್ಲ. ಅಷ್ಟೇ ಇನ್ಶಾಲ್ಲ. ಯಾರಿಗೂ ಕೂಡ ಕೆಟ್ಟದ್ದು ಬಯಸ್ಲಿಕ್ಕೆ ಹೋಗ್ಬೇಡಿ. ಆದರೆ ಒಂದು ದುವಾ ಮಾಡಿಬಿಡಿ ಅವರಿಗೆ, ಒಳ್ಳೆ ಒಂದು ಅಲ್ಲ ಹಿದಾಯತ್ ಕೊಡಲಿ, ಅಲ್ಲ ಅವ್ರ ಲೈಫಲ್ಲಿ ಬರ್ಕತ್ ಕೊಡಲಿ, ಅವ್ರು ಹಾಗೇನೆ ಖುಷಿ ಖುಷಿಯಿಂದ ಗಂಡ ಹೆಂಡತಿ ಇರಲಿ ಅಂತೇಳಿ ಆ ಥರ ಒಂದು ಪ್ರೇ ಮಾಡಿ. ಒಂದು ಆ ಥರದ್ದು ಪ್ರೇ ಮಾಡಿದ್ರೆ ನಿಮಗೆ ರಿಟರ್ನ್ ವಾಪಸ್ ಅದೇ ಥರ ಅಲ್ಲ ಅವನು ರಿಟರ್ನ್ ನಿಮ್ಗೆ ಅದೇ ಪ್ರೇಯರ್ ನಿಮ್ಗೆ ರಿಟರ್ನ್ ಕೊಡ್ತಾರೆ. ಯಾಕಂತೇಳಿ ನೀವು ಯಾರಿಗೆ ಕೆಟ್ಟದ್ದು ನೀವು ಹೇಳ್ತೀರಿ, ನೀವು ನಮ್ಗೆ ಒಂದು ಒಂದು ಚೂರು ಎಂತ ಇಲ್ಲ. ಏನಾದರೂ ನಿಮ್ಮ ಕಣ್ಣ ದೃಷ್ಟಿಯಿಂದ ಎಲ್ಲಾದರೂ ಏನಾದರೂ ಆಗ್ಬೋದು. ಕಣ್ಣ ದೃಷ್ಟಿ ಅಂದ್ರೆ ನಿಮಗೆ ಕೂಡ ಗೊತ್ತಿರ್ಬೋದು ಅಷ್ಟು ಎಷ್ಟೊಂದು ದೊಡ್ಡ ಒಂದು ಇದು ಅಂತ ಹೇಳಿದ್ರೆ. ಆ ಕಣ್ಣ ದೃಷ್ಟಿಯಿಂದ ಎಂಥದ್ದು ಕೂಡ ಆಗ್ ಆಗ್ಲಿಕ್ಕೆ ಕೂಡ ಆಗ್ ಆಗ್ ಸಾಧ್ಯತೆ ಉಂಟು. ಸೊ ಗೈಸ್, ತುಂಬ ಇವಾಗ ತುಂಬ ಮ ಈಗ ಹೆಣ್ಣು ಕೂಡ ಬಂದು ಹೇಳ್ಬೋದು, ಇಷ್ಟು ಚಂದ ಕನ್ನಡ ಮಾತಾಡ್ತೀಯಲ್ಲ ಅಂತ ಹೇಳಿ. ಗೈಸ್, ನನಗೆ ಕನ್ನಡ ಬರುದಿಲ್ಲ ಅಂತ ನಾನು ಹೇಳಲಿಲ್ಲ, ಬಟ್ ನಾನು ತುಂಬ ಹತ್ತು ಹನ್ನೆರಡು ವರ್ಷ ಕನ್ನಡ ಮಾತಾಡದೆ ನಾನು ಸ್ಟಾ ಚಾನಲ್ ಸ್ಟಾರ್ಟ್ ಮಾಡಿದ್ದು. ಸೊ ಹಾಗಾಗಿ ನನಗೆ ತುಂಬ ಕಷ್ಟ ಆಗ್ತಿತ್ತು ಮಾತಾಡಲಿಕ್ಕೆ. ಬಟ್ ಇವಾಗ ಇವಾಗ ಮಾತಾಡ್ತೇನೆ. ಮತ್ತೆ ಈ ರೆಸಿಪೀಸ್ ವಿಷಯದಲ್ಲಿ ಆಗಲಿ, ಕೆಲವೊಂದು ನನಗೆ ಔಟ್ಸೈಡ್ ಎಲ್ಲ ಏನು ಹೇಳಲಿಕ್ಕೆ ಬರಲಿಲ್ಲ ಅಂದರೆ ಸಡನ್ಲಿ ನಾನು ಹೇಳಿಬಿಡ್ತೇನೆ, ಬ್ಯಾರೆ ಎಲ್ಲ ಮಿಕ್ಸ್ ಮಾಡಿ ಹಿಂದಿ ಎಲ್ಲ. ಸೊ ಅದೊಂದು ಕಾಮಿಡಿ ಕಂಟೆಂಟ್ ಕೂಡ ಆಗಿರುತ್ತೆ. ನನ್ನಿಂದ ನಗಾಡೋರು ನಗಾಡಲಿ, ಖುಷಿಯಾಗಿರಲಿ ಅಂತೇಳಿ ಅಷ್ಟೇ. ಹಾಗೆ ಅದೇ ಮಾಶಾಲ್ಲ ಅಲ್ಹಮ್ದುಲಿಲ್ಲ, ತುಂಬ ಖುಷಿ ಆಯಿತು. ಅಷ್ಟೇ, ಪ್ರೇ ಮಾಡಿ ಆದಷ್ಟು ಎಲ್ಲರ ಲೈಫ್ ಚೆನ್ನಾಗಿರಲಿ, ಎಲ್ಲರಿಗೂ ಒಳ್ಳೆ ಒಳ್ಳೆಯ ಒಂದು ಗಂಡ ಸಿಗಲಿ ಮದುವೆ ಆಗದಿದ್ದ ಹುಡುಗಿಯರಿಗೆ. ಹಾಗೆಯೇ ಹುಡುಗರಿಗೆ ಕೂಡ ಹಾಗೆ ಒಳ್ಳೆಯ ಒಂದು ಅವರನ್ನು ಪ್ರೀತಿಸಿ ಅವರಿಗೆ ಒಂದು ಅಮ್ಮನ ಪ್ರೀತಿ ತೋರುವಂಥ ಹುಡುಗಿ ಸಿಗಲಿ. ಎಲ್ಲರ ಲೈಫ್ ಖುಷಿಯಿಂದ ಇರಲಿ, ಎಲ್ಲರ ಲೈಫ್ ಖುಷಿಯಿಂದ ಇರಲಿ ಅಷ್ಟೇ. Thank you, bye bye, take care all, good night.
ಹಾಗೆ ಗೈಸ್, ನಮ್ಮ ಸಲ್ಮಾನ್ ಅವ್ರದ್ದೆಲ್ಲ ಸೆಟ್ ಮಾಡಿ ಇಟ್ಟಿದ್ದಾರೆ. ಕೇಕ್ ಗಿಫ್ಟ್ ತಂದಿದ್ದೆಲ್ಲ. ಹಾಗೆ ಕೇಕ್ ಒಂದು ಕಟ್ ಮಾಡುವ ಅಂತ ಹೇಳಿ ಗೈಸ್. ತುಂಬಾ ಚೆನ್ನಾಗಿತ್ತು ಗೈಸ್ ಕೇಕ್, ತುಂಬ ಟೇಸ್ಟಿ ಕೂಡ ಇತ್ತು. ಮತ್ತು ನಾವು ಹಾಗೆಯೇ ಫೋಟೋಗೆಲ್ಲ ಫೋಸ್ ಕೊಡ್ತಾ ಇದ್ವಿ. ಆಯಿತು ಗೈಸ್, ಇಷ್ಟೇ ಇವತ್ತಿಗೆ ಮುಗೀತು ನಮ್ಮದು ಆ್ಯನಿವರ್ಸರಿದು ಲಾ ಇದು ವ್ಲಾಗ್. ಸ್ವಲ್ಪ ಲೇಟಾಗಿ ಬಂತು, ಯಾರು ಕೂಡ ಬೇಜಾರು ಮಾಡಬೇಡಿ. Okay, take care all.